ಎರಡೇ ನಿಮಿಷ ಗ್ಯಾಪ್ ಕೊಟ್ರೆ ಮಾತಾಡ್ಬಿಡ್ತೀರಣ್ಣ. ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುಗಳಿಗೂ, ಅಣ್ಣ ತಂದಿರ್ಗೂ, ಅಕ್ಕ ತಂಗಿಯರಿಗೂ, ಅನ್ನದಾತರಿಗೆಲ್ಲರಿಗೂ ನಮಸ್ಕಾರ. ಆ ತಾಯಿ ಹಿರಿಯಂ ದೇವಿ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಇದೇ ಏಪ್ರಿಲ್ 18ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ರೈತ ಊದುತ್ತಿರೋ ಕಹಳೆ ಈ ಚಿಹ್ನೆಯಲ್ಲಿ ಕ್ರಮ ಸಂಖ್ಯೆ 20 ಸುಮಲತಾ ಎ ಅಮ್ಮ ನಿಂತಿದ್ದಾರೆ. ಏನಕ್ಕೆ ಪದೇ ಪದೇ ಎಲ್ರಿಗೂ ಆಕ್ಚುಲಿ ಸುಮಲತಾ ಎ ಸುಮಲತಾ ಎ ಹೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ಕನ್ಫ್ಯೂಷನ್ಗಳಿದೆ. ಆದ್ರಿಂದ ಕ್ರಮ ಸಂಖ್ಯೆ 21 ಇರ್ಲಿ ತಲೆಯಲ್ಲಿ, ಸುಮಲತಾ ಎ ಅನ್ನೋದು ತಲೆಯಲ್ಲಿರ್ಲಿ. ರೈತ ಓದುತ್ತಿರೋ ಕಹಳೆ ಈ ಚಿಹ್ನೆ ನೋಡಿದ ತಕ್ಷಣ ನೀವು ಅನ್ಕೊಂಡ್ರೆ ಅದು ಅಮ್ಮಂದೆ ಅಂತೇಳಿ. ಏನಕ್ಕೆ ಅಂತಂದ್ರೆ ಅವ್ರಿಗೆ ಅಧಿಕಾರದ ದಾಹನೂ ಇಲ್ಲ, ಅದ್ರ ಮೋಹನೂ ಇಲ್ಲ. ಅಪ್ಪಾಜಿ ಆಗ್ಲೇ ಇರತ್ತಂದೆ, ಒಂದೇ ನಿಮಿಷ ತಂದೆ ಇರತ್ತಂದೆ ಇರತ್ತಂದೆ. ಅಪ್ಪಾಜಿ ಆಗ್ಲೇ ಒಂದ್ಸಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, MLA ಆಗಿದ್ರು. ಇರತ್ತಂತೆ ಒಂದ್ ನಿಮಿಷ ಇರ್ಬೇಕು. ಅವ್ರ ಅದ್ರದ್ದು ಅನುಭವ ಎಲ್ಲ ಪಡ್ಕೊಂಡಿದ್ದಾರೆ. ಈಗ ಅಪ್ಪಾಜಿ ಅವರು ಆಕ್ಚುಲಿ ಎಷ್ಟು ಕಾರ್ಯ ಮಾಡಿದ್ರು, ಅಮ್ಮ ನಿಮ್ ಸೇವೆ ಮಾಡೋದಕ್ಕೆ ನಿಂತಿದ್ದಾರೆ. ಆದ್ರಿಂದ ದಯವಿಟ್ಟು ತಮ್ಮ ಪಾದಗಳಿಗೆ ನಾನು ಶರಣ ಕೇಳ್ತೀನಿ. ಕ್ರಮ ಸಂಖ್ಯೆ 20 ಸುಮಲತಾ ಎ, ಕಹಳೆ ಊದುತ್ತಿರೋ ರೈತ, ಈ ಚಿಹ್ನೆಗೆ ತಮ್ಮ ಬಹುಮತನ ಹಾಕಿ ಜಯಶೀಲರಾಗಿ ಮಾಡ್ಬೇಕಂತೇಳಿ ಎಲ್ಲರ ಹತ್ರ ಸವಿನಯ ಪ್ರಾರ್ಥನೆ.